You have leadership skills, right? So what do you mean by leadership skills?
Sir, leading the team or something.
ಈ ಗಾಡಿ ನೋಡ್ರಿ ಹೆಂಗೈತೆ.
ಮಂಜ ಹೋಗ್ಬತ್ಯಾ? ಟಾಟಾ.
ಎಸ್, ಫೈನಲಿ ಕೊಟೇಶನ್ ಎಲ್ಲ ಹಾಕ್ಸ್ಕೊಂಡು ಗಾಡಿ ಬುಕ್ ಮಾಡಿ ಬಂದಿದ್ದೀನಿ. ಗಾಡಿ ಅಲ್ಲಿ ಬುಕ್ ಮಾಡ್ಬಿಟ್ಟಿದ್ದೀನಿ ಕಣ, ಬಡವನ್ ಮಗನ
ಲೇ,
ಯಪ್ಪ, ನಿನ್ನ ಇಷ್ಟ, ಏನ ಮಾಡ್ಕೊ ಹೋಗಪ್ಪ.
ಕತ್ತಿ.
ನನಗೆ ಕತೆ ಹೇಳ್ಬೇಡ ನೀನು.
ಅಪ್ಪ ಏನಪ್ಪ ಇರೋನು ಅಪ್ಪ ಅಪ್ಪ ನನಗೆ ಇರೋದೇನು ಒಬ್ಬಂಗೆ ಒಬ್ಬನೇ ಕಣಪ್ಪ ಮಗ.
ಇರೋ
ಈಗ ಹೊಸ ಒಳ ಗಾಯ ಎಲ್ಲ ಗೈಸ್, ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆ ಬ್ಯಾಚ್ ಹಾಕಿದ್ಕೆ ಇವತ್ತು ಬೇಗ ಬಂದಿದ್ದೀವಿ. ಇನ್ನೂ ಹತ್ತು ನಿಮಿಷ ನೋಡ್ರಿ, ಇನ್ನ ಕ್ಲಾಸಲ್ಲಿ ಇನ್ನ ಕ್ಲಾಸಲ್ಲಿ ಯಾರು ಬಂದಿಲ್ಲ.
ಇನ್ನ ಹತ್ತು ನಿಮಿಷ.
ಹತ್ತು ನಿಮಿಷ ಇನ್ನ ಇನ್ನು ಹದಿನೈದು ನಿಮಿಷ ಜಾಸ್ತಿ ಬೇಗ ಬಂದಿದ್ದೀವಿ. ಇವಾಗ ಇಲ್ಲಿ ಅಣ್ಣ ನಿಂತ್ಕೊಂಡು ಏನು ಮಾಡ್ತಾನೆ ಅಂತ ಅಂದ್ರೆ ತೋರ್ಸ್ಲಾ
ಅಲ್ಲಿ ತೋರ್ಸ, ಅದ್ರಲ್ಲಿ ಏನೈತೆ ತೋರ್ಸಕ್ಕೆ?
ತೋರ್ಸ್ಲಾ ಐಸ್ ನೋಡ್ರಿ ಇಲ್ಲಿ ಇವತ್ತು ನಿನ್ನೆ ನಿನ್ನೆಯಿಂದ ಫ್ರೆಶರ್ಸ್ಗೆ ಕಾಲೇಜ್ ಸ್ಟಾರ್ಟ್ ಆಗೈತೆ ನೋಡು.
ಹಾ, ಅಲ್ಲಿ ಯಾರನ ಒಬ್ರೇ ಒಬ್ರು ಇದ್ರೆ ತೋರ್ಸ್ಬಿಡಪ್ಪ.
ಒಬ್ಬೊಬ್ರು ಒಬ್ಬೊಬ್ರು ಬರ್ತಾವ್ರೆ. ಅಣ್ಣ ನಿಂತ್ಕೊಂಡು ಝೂಮ್ ಮಾಡಕ್ಕೆ ಯಾವ ಜಾಗಕ್ಕೆ ಬಂದ ನೋಡ್ರಿ, ಯಾವ ಜಾಗಕ್ಕೆ ಬಂದು ಸ್ಕೆಚ್ ಹಾಕೊಂಡು ನಿಂತವನೆ ಅಂತ. ಫುಲ್ಲು ಕೆಳಗಡೆಯಿಂದ ಇನ್ನೂ ಹತ್ತು ನಿಮಿಷ ಇದೆ, ಟೈಮ್ ಹೇಗೆ ವೇಸ್ಟ್ ಮಾಡ್ತೀಯ ಬಾ ಅಂತ ಅನ್ಬಿಟ್ಟು ಇಲ್ಲಿ ಕೆಳಗಡೆ ಬರ್ತಾವ್ರ ಪಾಪ ಚಿಕ್ಕ ಚಿಕ್ಕ ಮಕ್ಳು ಥರ, ಇನ್ನ ಚಿಕ್ಕ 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 ಮ ಚಿಕ್ಕ ಚಿಕ್ಕ ಮಕ್ಳು ಥರ ಬರ್ತಾವ್ರೆ.
ಚಿಕ್ಕ ಚಿಕ್ಕ ಮಕ್ಳು. ಲೇ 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 ಯೋಜ್ಗ
ಆ ಅಣ್ಣ ಎಲ್ಲಾನು ಝೂಮ್ ಹಾಕೊಂಡು ನಿಂತವನೆ. ಥೂ, ನಿನ್ನ ಉದ್ದಾರ ಆಗಲ್ಲ ಕಣ ನೀನು, ಲೇ
ಬಾರ ಓಲಿ, ಈ ಕಡೆ ನಿಂತ್ಕಂತೀನಿ, ಈ ಕಡೆ ನಿಂತ್ಕಂತೀನಿ ಬಾರೋ.
ಉದ್ದಾರ ಆಗಲ್ಲ ಕಣ ನೀನು. ಆ ಕಡೆ ಇನ್ನೇನ್ ನೋಡ್ತೀಯ ಅಲ್ಲಿ ಏನದೇ ನೋಡು. ಹೋ ಇವಾಗ ಇಲ್ಲಿ ಹತ್ತರಿಂದ ಝೂಮ್ ಹಾಕಕ್ಕೆ ಕೆಳಗಡೆಯಿಂದ ಮೆಟ್ಲತ್ಕೊಂಬರೋರ್ಗೆ ಏನ್ ಬುದ್ಧಿಗಳ ನೋಡ್ರಿ ಗೈಸ್. ಫುಲ್ ಫುಲ್ ಫುಲ್ಲು ಅಧ್ವಾನ ಆಗ್ಬಿಟ್ಟವನೆ. ಎಷ್ಟು ಜನ ಸಿಕ್ಕರು ಸಾಲ ಅಲ್ಲ ಇವನ್ಗೆ.
ಅಯ್ಯಯ್ಯೋ
ಅಯ್ಯೋ ಅಯ್ಯೋ, ಅಲ್ಲೋಡು ಅಲ್ಲೋಡು, ಇಣ್ಕಿ ಇಣ್ಕಿ ನೋಡ್ತಾನೆ, ಇಣ್ಕಿ ಇಣ್ಕಿ.
ಬಾ
ಈ ಕಾಮನ್ ಸೆನ್ಸ್ ಇರ್ಬೋದು, ಬೇಗ ಬರ್ಬೇಕು ನನ್ನ ದೇವ ದೇವ ಇದ್ದಂಗೆ ಬಂದಿಯಲ್ಲೋ, ಮಕ ತೊಳ್ಕೊಂಡ್ ಬಂದೇನೋ.
ಇಟ್ಕೊಂಬಚ್ಚೋ. ಅಯ್ಯೋ, ಇವನು ಇವನು ಹೋಗಿ ಮಲೇಷ್ಯಾಗೆ.
Guys direct class direct class start ಆಯಿತು. ಲೇಟಾಗಿ ಬಂದ ನೀನು. ಕಾಮನ್ ಸೆನ್ಸ್ ಇಲ್ವ? ನಾನು ಹದಿನೈದು ರೇಟ್ ಕೂಡ ಕರೆಕ್ಟಾಗಿ ಬರಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ? ಬೇಗ ಎದ್ದೇಳ್ಬೇಕು ಅಂತ. ಗಾಡಿ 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 ಮಡಿಕೊಂಡು ಲೇಟಾಗಿ ಬರ್ತೀರ, ಗಾಡಿ ಮಡಿಕೊಂಡು ಕಿರಣ
ಬಡವ್ರ ಬಡವ್ರ ಮಕ್ಕಳಪ್ಪ, ನಡ್ಕೊಂಡ್ ಬರ್ತೀವಿ ನಾವು, ನಡ್ಕೊಂಡ್ ಬರ್ತೀವಿ ಫ್ರೆಂಡ್ಸ್. ಸುಳ್ಳು ಹೇಳ್ತಾವನೆ. ಅದಕ್ಕೆ ನಮ್ಮನ್ನ ಗಾಡಿ ಕೊಟ್ಟು ಕಳಿಸ್ತಿದ್ದಾರ ಮಚ್ಚ ನಾನು ಅವನಿಗೆ.
ಸರ್ ಕಿರಣ್.
ಇಲ್ಲಿ ಲೌಡೆ ಫಸ್ಟೇ ಹೇಳ್ಬೇಕಾದ್ರೆ ನಮ್ಮನೆ ಕಾಲೇಜಿಗೆ ಬರಲ್ಲ ಅಂತ ಗಾಡಿ ಕೊಡ್ತಿದ್ದೆ ನಿನ್ನ ನಿನ್ನ ಕೈಲೇ
ಗೈಸ್ ನೋಡು ಗೈಸ್, ಮೂರು ಜನ ಕ್ಲಾಸಾಗಿ ಕೂತ್ಕೊಂಡು ಅಂತಂದ್ರೆ ಪಕ್ಕಾ ಮೂವತ್ತು ಸಲ ಎಬ್ರಿಸ್ತಾರೆ. ಇವಾಗ ಎಷ್ಟು ಸಲ ಎಬ್ರಿಸ್ತಾರೆ ಅಷ್ಟು ಸಲ ವಿಡಿಯೋ ಮಾಡ್ತೀನಿ ತೋರ್ಸ್ಕೊಳ್ರಿ ಇವಾಗ. ಅಯ್ಯೋ ಅಮ್ಮ ನೋಡ್ದೇನ್ರಿ, ಫುಲ್ಲು ರ್ಯಾಪ್ ಮಾಡ್ಸ್ಕೊಂಬಿಟ್ಟನ್ ತಿರ್ಗಾ.
ಒಂದ್ಸಲ
ಅದೇನು ಚೈಲ್ಡ್ ಬಳ್ ಬಳ್ತೀವಿ ನೀನು, ಚೈಲ್ಡ್ ಚೈಲ್ಡ್ ಥರ ಅದು.
ಯೂನಿಕ್ ಯೂನಿಕ್ ಆಗಿರ್ಬೇಕು ಶಿಷ್ಯ,
ಗೈಸ್ ದೊಡ್ಡ ಚೈಲ್ಡ್ ಗೈಸ್, ಸಾಲೆ ತಿರ್ಗಾ ರ್ಯಾಪ್ ಚೇಂಜ್ ಮಾಡ್ಸೋನೆ.
ಯೂನಿಕ್ ಯೂನಿಕ್ ಆಗಿರ್ಬೇಕು.
ಎಷ್ಟು ಶಿಷ್ಯ ಇದಕ್ಕೆ?
ಇನ್ನೂರು ರೂಪಾಯಿ ಅಂತ, ಇನ್ನೂರು ರೂಪಾಯಿ.
ಹಾಂ, ಹೊಸ ಹೊಸ್ತ ಹೊಸ್ದಾಗೆ ಮಾಡಿಸ್ಕೊಡಿನಲ್ಲ.
ಮಾಡ್ಸಲ್ಲ, ನನ್ನ ತಪ್ಕೊಂಡು.
Instructed, go and take permission and come. Go first. Huh? No, man, no. I won't allow. Go. Yes. Tell me.
Leadership skills, leadership
Huh? Don't waste time. If you waste, I will give you five minutes. Within that, you should get permission and come inside. Or else I will not allow. Five minutes only you have in, in hand. Okay?
Kushal sit pro stand properly.
Go first.
leadership skills.
You have leadership skills?
Right? So what do you mean by leadership skills?
Sir, leading the team or something.
Leading the team is called leadership.
Yeah.
Is it so? How do you, any instance that you have
Guys, ನಾನು ಅವಾಗಿನ ಹೇಳ್ದಂಗೆ ನಾವು ಮೂರು ಜನ ಪಕ್ಕ ಪಕ್ಕ ಕೂತ್ಕೊಂಡು ಅಂದ್ರೆ ಪಕ್ಕ ಟಾರ್ಗೆಟ್ ಅಂತೂ ಫಿಕ್ಸು. ಆ ಟಾರ್ಗೆಟ್ ಆಗೋದ್ರಲ್ಲಿ ಇವತ್ತು ಫಸ್ಟು ಬಲಿಕ ಬಕ್ರಾಗಿದ್ದು ನಮ್ಮ ಕುಶಲ. ಅದೇ ಥರ ಅವನು ತಗ್ಲಾಕಂಡ ಎಬ್ರಿಸಿದ್ರು. ಏನೇನು ಪಾಠ ಮಾಡಿದೆ ಆ ಸೆಂಟ್ರಾಗೆಲ್ಲ ಏನೇನು ಕೇಳಿದ್ರು ಎಲ್ಲ ಹೇಳು ಅಂತ ಎಬ್ರಿಸಿದ್ರು. ಎದ್ದು ನಿಂತ್ಕೊಂಡ ಮಕ್ಕರಾದ. ಫಸ್ಟು ಕುಶಲಂ ಕೊಟ್ಟ ಮುಗಿತಿದಂಗೆ ಇನ್ನೊಬ್ಬ ನನ್ನ ಪಕ್ಕ ಕೂತಿರೋ ಕಿರಣ್ ಕೊಟ್ಟ, ಅವನಂತ ಎದ್ದು ಸ್ಟೇಜ್ ಮೇಲೆ ಕರ್ಸ್ಕೊಂಬಿಟ್ರು.
this product that you sell, you would like to sell? Alcohol, alcohol. Okay. Which brand? Johnnie Walker. Okay. Madam, brand.
ನಗ್ತಿ presentation ಮಾಡೋದು ನಗ್ತಿಲ್ಲ. ಗೈಸ್, ಈ ಥರ ಎಲ್ಲ ಕರ್ಸ್ಬಿಟ್ಟು ಸ್ಟೇಜ್ ಮೇಲೆಲ್ಲ ಏನು ಈ ಥರ ಮಾಡ್ತಾರೆ ಅಂತಂದರೆ ಎಂ ಬಿ ಎ ಮೇಲೆ ಇದೆಲ್ಲ ಕಾಮನ್ನು. ಬೇಜನ್ಸಲ್ಲಿ ಕರೀತಾರೆ. ಅವ್ರಿಗೆ ಮನ್ಸಿಗೆ ಯಾರ್ಯಾರು ಬರ್ತಾರೋ ಅವರೆಲ್ಲರನ್ನೂ ಎಬ್ಬರಿಸಿ ಸ್ಟೇಜ್ ಮೇಲೆ ಕರ್ಸ್ಬಿಟ್ಟು ಯಾವ್ದಾದ್ರು ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅವ್ರನ್ನ ಎಕ್ಸಾಂಪಲ್ ತಗೊಂಡು ಅವ್ರೇನೋ ಅವ್ರ ಒಂಥರ ರೋಲ್ ಕೊಟ್ಬಿಟ್ಟು ಒಂಥರ ರೋಲ್ ಪ್ಲೇ ಥರ ಎಲ್ಲ ಮಾಡ್ತಾರೆ. ಇದೆಲ್ಲ ಕಾಮನ್ನು ಎಂ ಬಿ ಎನ್ ಮೇಲೆ. ಮತ್ತೆ ನೀವು ವೀಡಿಯೋ ಮಾಡಿದ್ದೆಲ್ಲ ಏನು ಮಾಡಲಿವ ಅಂತ ಅಂದರೆ ಪರ್ಮಿಷನ್ ತಗೊಂಡಿದ್ದ ಒಂದು ಎರಡು ನಿಮಿಷ ವೀಡಿಯೋ ಮಾಡ್ಕೊಂತೀವಿ ಅಂತ ಅಷ್ಟೇ. ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ ನಮ್ಮ ಪ್ರೊಫೆಸರ್ಗಳು. ಏಯ್ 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 ನಿಂತ್ಕೊಳ್ಳೋ, ಓಯ್ ಶಿಶಾ ಹೇಳಲ್ಲಿ ಎತ್ತಾಕೊಂಡ್ರೆ ಹೋಗ್ತೀವನ್ನ. ಯಾವ್ದಾದ್ರು ಒಂದು ಕಂಪ್ನಿ ಬ್ರ್ಯಾಂಡ್ ಹೆಸರು ರೆಪ್ರೆಸೆಂಟ್ ಮಾಡೋ ಅಂದ್ರೆ ಯಾವ್ದೋ ಎಣ್ಣೆ ಬ್ರ್ಯಾಂಡ್ ಹೇಳ್ತಾವನೆ. ಯಾವ್ದು ಜಾನಿ ವಾಕರ್ ಎಣ್ಣೆ ಬ್ರ್ಯಾಂಡ್ ಹೇಳ್ತಾವನೆ.
ಜಾನಿ ವಾಕರು
ಎಕ್ಸ್ಪ್ಲೈನ್ ಮಾಡಿ.
ಕೊಡಿಸ್ತಾನಂತಪ್ಪ ನಮ್ಮ ಸಂಸ್ಥೆಯ.
ಏಯ್ ಎಕ್ಸ್ಪ್ಲೈನ್ ಮಾಡೋ ಅಂತ.
ಕೊಡಿಸ್ತಾನಂತೆ, ಕೊಡಿಸ್ತಾನಂತೆ.
ಏಯ್ ಇಲ್ಲಿ ನೋಡ, ಇಲ್ಲಿ ಬ್ರ್ಯಾಂಡ್ ಹೆಂಗ್ ಪ್ರಮೋಟ್ ಮಾಡ್ತಾ ಎಕ್ಸ್ಪ್ಲೈನ್ ಮಾಡೋ ಅಂದ್ರೆ ಅದ ಅಂತ ಏನ್ ಹೇಳ್ತಾನೆ ಇಲ್ಲ, ಫುಲ್ ಗಾಬರಿ ಗಾಂಡ್ ಗಾಬರಿ ಆಗ್ಬಿಟ್ಟವನೆ.
ನೀ ಏನ್ ಬ್ಯಾಗ್ ಎತ್ಕೊಂಬಂದೆ?
ಪ್ರಮೋಟೇ ಮಾಡಂಗಿಲ್ಲ ಬಾಬಾ, ಏನ್ ತಗೊಳ್ಬಿಟ್ಟಿವಿ ಎಣ್ಣೆ ತಗೊಂತಾರೆ ಜನಗಳು.
ಆಯ್ತು, ಕ್ಲಾಸ್ ಎಲ್ಲ ಮುಗಿದಾಯ್ತು. ಇವರಿಬ್ರು ಮನೆಯಲ್ಲಿ ಮಠ ಮನೆ ಮಠ ಏನಿಲ್ಲ ಅವ್ರಿಗೆ. ಕಾರ್ತಿಕ್ ತಲ್ಲಿ ಚಿಕನ್ ಮಟನ್ ತಿಂತವ್ರೆ, ನಾನು ಚಿತ್ರಾನ್ನ ತಿಂತಾ ಇದ್ದೀನಿ. ಇವಾಗ ಚಿತ್ರಾನ್ನ ತಿನ್ಕೊಂಡು ಯಾವ ಕ್ಲಾಸು ಇಲ್ಲ. ಇವಾಗ ಸರ್ವಿಸ್ ಬಿಡೋಕೆ ಹೋದ ನಮ್ಮ ಗ್ರೂಪಲ್ಲಿ ಒಬ್ಬ ಫ್ರೆಂಡು, ಹಂಗೆ ಸರ್ವಿಸ್ ಬಿಡೋಕೆ ಕೆಪ್ಪದಲ್ಲಿ ನಾವು ಯಾವ್ದಾರ ಸರ್ಪ್ರೈಸಿಂದ ಗಾಡಿ ನೋಡೋಕೆ ಹೋದ ಹಿಂಗೆ ಯಾವ್ದಾದ್ರು ಚೆನ್ನಾಗಿರೋದು ಆ ಥರ ನೋಡಲ್ಲಿ ಚೆನ್ನಾಗಿರೋದಂತಲ್ಲ, ಚೆನ್ನಾಗಿದ್ದಾರೆ ಸೆಟ್ ಆಗಿ ಯಾವ ಗಾಡಿ ತಗೋಬೇಕು ಅಂತ ಗಾಡಿ ನೋಡೋಕೆ ಹೋಗ್ತಾ ಇದ್ದೀನಿ ಹೆಂಗೈತೆ ಅಂತ.
ಸರ್ಪ್ರೈಸ್ ಇದೆ. ಎಕ್ಸೆಲ್ ಸೂಪರ್ ಬಿಡು.
ಇನ್ನೊಂದ್ಸಲ showroom live experience. Friend room ಹತ್ರ ಬಂದು ಹೆಲ್ಮೆಟ್ ಎತ್ಕೊಂಡು ಇವನ ಜೊತೆ ಗಾಡಿ ತಗೋ ಗಾಡಿ ನೋಡ್ಕೊಂಬರ್ಕ ಇವನ ಜೊತೆ ಹೋಗ್ತಾ ಇದೀವಿ. ಇವನು ಒಂದು ರೇಂಜ್ ಪಂಟ್ರಂತ ಇವನು ಗಾಡಿ ನೋಡೋದ್ರಾಗೆ ಚೆನ್ನಾಗಿ ನೋಡ್ತಾನಂತೆ.
ಇಲ್ಲಪ್ಪ.
ಅದಕ್ಕೆ ಇವನು ಕರ್ಕೊಂಡು ಕುಶಲನ್ ಕರ್ಕೊಂಡು ಇನ್ನೂ ಒಂದು ಇಬ್ರು ಅವ್ರ ಜೊತೆಗೆ ಅವ್ರನ್ನ ಕರ್ಕೊಂಡು ಶೋರೂಮ್ಗೆ ಹೋಗ್ಬಿಟ್ಟು ಯಾವ ಗಾಡಿ ಅವ ಎಲ್ಲ ನೋಡ್ಕೊಂಬರೋಣ ನಮ್ಮ ಕಡೆಯಿಂದ ಬಂದು. ಇಲ್ಲ guys, finally Rajajinagar Royal Enfield store showroom, Magadi road showroom ಅಲ್ಲ ಇದು, ಶೋರೂಮ್ ಕಳ್ಸಕ್ಕಿದೆ, ಶೋರೂಮಿಗೆ ಬಿಡೋಕೆ ಪೀಸ್ಗಳು ತರಲ್ಲ ಆ ಶೋರೂಮ್ ಅಲ್ಲಿ ಆ ಜಾಗ ಇದು.
ಹ್ಞೂ, Magadi road, Magadi road service centre.
ಗಾಡಿಗಳು ಗಾಡಿಗಳು ಹಿಂಗೆಲ್ಲ ವೀಡಿಯೋ ಎಲ್ಲ ಮಾಡಂಗಿಲ್ಲ ಅಂದ್ರೆ ಇವೆಲ್ಲ ಎಲ್ಲ ಇಲ್ಲ ಸೆಕೆಂಡ್ ಹ್ಯಾಂಡ್ ಶೋರೂಮಿಗೆ ಕರ್ಕೊಂಡ್ ಬಂದಿದ್ಯಲ್ಲ, ಇವೆಲ್ಲ ಇನ್ನೂ ಶೋರೂಮಿಗೆ ಬಿಟ್ಟಿದೆ ಅಂತ.
ಬಾ ಬಾ ಬಾ, ಹೊಸ ಗಾಡಿ ಎಲ್ಲ.
ಹಿಮಾಲಯನು ಹಿಮಾಲಯ ಅಂತಲ್ಲ, ಜಿ ಡಿ ತಲ್ಲ ನಿಮ್ದು ಇದು ಗೈಸ್ ಈ ಥರ ಗೈಸ್ ಈ ಥರ ಕಾಂಟಿನೆಂಟಲ್ ಜಿ ಟಿ ಮೇಲೆ ಸಿಕ್ಕಾಪಟ್ಟೆ ಎಲ್ಲ ಹೋಗ್ಬಿಟ್ಟಿದ್ದು ಕಾಣೋಣ ಅಂತ ಆಸೆ ಆದ್ರೆ ಏನು ಮಾಡ್ತೀರಾ? ಗೈಸ್ ಇಲ್ಲಿ ಬಂದಿದ್ದು ಗಾಡಿ ಶೋರೂಮ್ ಅಲ್ಲ ಇದು, ನನ್ನ ಫ್ರೆಂಡ್ ಕಿರಣಂದು ಜಿ ಟಿನ ಸರ್ವಿಸಿಗೆ ಬಿಡಕ್ಕೆ ಬಂದಿದ್ದು. ಅದೇ ಥರ ಇಲ್ಲಿ ಸ್ವಲ್ಪ ಗಾಡಿಗಳು ಶೋರೂಮಿಗೆ ಸಪ್ಲೈ ಮಾಡೋಕೆ ಇಲ್ಲಿ ಬರ್ತವೆ ರೆಡಿಯಾಗಿರೋ ಹೊಸ ಪೀಸ್ಗಳು. ಅದಕ್ಕೋಸ್ಕರ ನನ್ನ ಫ್ರೆಂಡ್ ಕಿರಣ್ ಜಿ ಟಿನ ಸರ್ವಿಸಿಗೆ ಬಿಡೋಣ ಅಂತ ಬಂದಿದ್ದು. ಈ ಜಿ ಟಿ ಸರ್ವಿಸ್ ಮಾಡಿಸ್ಕೊಂಡು ಅವ್ನು ಸರ್ವಿಸಿಗೆ ಬಿಡಕ್ಕೆ ಬಂದಿದ್ದ, ನಾನು ಹಂಗೆ ನೋಡೋಣ ಅಂತ ಬಂದೆ. ಒಂದಷ್ಟು ಗಾಡಿಗಳು ಇದ್ದು ನಮಗೂ ಇರೋದ್ರಾಗೆಲ್ಲ ಜಿ ಟಿ ಮೇಲೆ ಒಂದು ಸ್ವಲ್ಪ ಜಾಸ್ತಿ ಲವ್ ಐತೆ, ಏನು ಮಾಡೋಕ್ಕಾಗ್ತದೆ. ಆದರೂ ನೋಡಬೇಕು, ಒಂದು ಸರ್ಚ್ ನೋಡ್ಬೇಕು. ಆದರೂ ರಾಯಲ್ ಎನ್ಫೀಲ್ಡ್ ಇವಾಗ ನೋಡ್ರಿ, ಅವ್ನು ಸರ್ವಿಸ್ ಕಾಸ್ಟ್ ನೋಡ್ತಾನೆ ಫುಲ್ ಎಲ್ಲ ಹಿಂದೆ ಮುಂದೆ ಎರಡು ಬೇದಿ ಆಗ್ಬೇಕು ಹಂಗೆ ಆ ಥರ ಸರ್ವಿಸ್ ಕಾಸ್ಟ್ ಹೇಳಿದ್ರು. ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಹೇಳಿದ್ರು, ಬರೀ ಎಸ್ಟಿಮೇಟೇ ಎರಡು ಸಾವಿರ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಹೇಳವ್ರೆ. ಇನ್ನು ಅವ್ನು ಆಚೆ ತಗೊಳೋಕ್ಕಿಂತ ನಾಲ್ಕು ಸಾವಿರ ಐದು ಸಾವಿರ ಜಾಸ್ತಿ ಆದ್ರೂ ಹೇಳೋಕ್ಕಾಗಲ್ಲ. ಈ ಗಾಡಿ ನೋಡ್ರಿ ಹೆಂಗೈತೆ, ಆಫ್ ರೋಡ್ ಹಿಮಾಲಯನು ಹಿಮಾಲಯನು ಜಿ ಟಿ ಎರಡೇ ತಲೆ ಇರೋ ನನಗೆ ಯಾವ ತಲೆ ಬರ್ತದೆ ಗೊತ್ತಿಲ್ಲ. ಸದ್ಯಕ್ಕೆ ಎರಡರಾಗ ಯಾವ್ದು ನೋಡಬೇಕು. ಲೇ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಡ್ಯೂಕ್ ಹೆಂಗಲ್ಲ ಬಂತು? ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಡ್ಯೂಕ್ ಹೆಂಗ್ ಬಂತು ನಡೀಲೇ?
ಕಿರಣಗಲ್ ಬಾಯಿಗೆ ಬರ್ದಿಲ್ಲ ಪಾಪ.
ನೋಡ್ರಿ ಇವನು ಒಂದು ಸುಮ್ಮನೆ ನೇವಾಗ ಆರು ಲಕ್ಷ ರೂಪಾಯಿ ಕೊಟ್ಟು ತಣ್ಣವನೆ. ಈ ಗಾಡಿನ ಯಾರಾದ್ರೂ ಫ್ರೀಯಾಗಿ ಕೊಡ್ತೀನಿ ತಣ್ಣಲ್ಲ ಈ ಗಾಡಿನ ನಾನು. <laughs> ಫ್ರೀಯಾಗಿ ಕೊಡ್ತೀನಿ ಓಡಾಡ್ಸ್ಕೊ ಅಂತ ಕೊಟ್ರು ತಣ್ಣಲ್ಲ ಈ ಗಾಡಿ ನನಗೆ.
ಫೋನ್ ಗಾಡಿ
ಈ ಆರು ಲಕ್ಷ ಕೊಟ್ಟು ತಣ್ಣವನೆ, ಅರವತ್ತು ಸಲ ಶೋರೂಮ್ ಬಿಟ್ಟವನಲ್ಲ ಇವನು. ಯಾರು ಅಪ್ರಿಲೇ ಮಾತ್ರ ಯಾವುದೇ ಕಾರಣಕ್ಕೂ ತಣ್ಣಕೋಬೇಡ್ರಿ. <laughs> ದೊಡ್ಡ ಲತ್ತೆ ಗಾಡಿ ಆಗ್ಬಿಟ್ಟದ ಅವ್ನಿಗೆ. ಇವನಿಗೆ ಸೆಟ್ ಆತಿಲ್ವೋ, ಗಾಡಿನೇ ಚೆನ್ನಾಗಿಲ್ವೋ, ಆ ಗಾಡಿ ಇವನಿಗೆ ಸೆಟ್ ಆತಿಲ್ವೋ ಗೊತ್ತಿಲ್ಲ. ಶೋರೂಮ್ ಮನೆ ಶೋರೂಮ್ ಮನೆ, ತಿಂಗಳು ತಿಂಗಳು ಮೂರ್ ಸಲ ಶೋರೂಮ್ ಆಗಿರ್ತದೆ ಈ ಗಾಡಿ.
ಇಂಡಿಕೇಟರ್ ಹೋಯ್ತಲ್ಲ, ಇಂಡಿಕೇಟರ್ ಒಂದ್ಸಲಿ ಹೋಯ್ತೆ,
ಇವಾಗ ಅಲ್ಲೇ ಇಂಡಿಕೇಟರ್ ವರ್ಕ್ ಆಗ್ತಾ ಇಲ್ಲ, ಆನ್ ಮಾಡಲ್ಲ ಇಂಡಿಕೇಟರ್, ಲೆಫ್ಟ್ ಇಂಡಿಕೇಟರ್ ನೋಡೋಣ.
ಆಯ್ತು ಸುಮ್ನಿರ,
ಆಗ್ತಾ ಇಲ್ಲ.
ಏ ಲೆಫ್ಟ್ ಇಂಡಿಕೇಟರ್ ಆನ್ ಮಾಡೋ ನಿನ್ನ.
ಆಯ್ತು ಸುಮ್ನಿರ.
ಗೈಸ್ ಯಾರು ಅಪ್ರಿಲೇ ಮಾತ್ರ ಜೀವನ ತಗೊಳಕೋಗ್ಬಿಡ್ರಿ. ಅಲ್ಲಿ ನೆಕ್ಸ್ಟ್ ಇವ್ ರಾಜಾಜಿನಗರ ಆಗಿರೋ ಶೋರೂಮ್ ಕರೋಣ ತಗೊಂಡಿನಿ.
ನಡಿ ಅಪ್ರಿಲ ಬ್ರ್ಯಾಂಡ್ ಅವರು ನಿನ್ಗೆ ಹೆಂಗ್ತಾರೆ ಈಗ
ನಡಲೇ ಲೇ ಅಪ್ಪಿ, ನೀನೇ ಹೇಳಲ್ಲ, ನೀನೇ ಒಪ್ಕೊಳ್ಳಲ್ಲ ನೀನು ನಿನ್ ಗಾಡಿ ಕರೆಕ್ಟ್ ಆಗೈತೆ ಅಂತ.
ಗಾಡಿ ಹೊಡಿಯಕ್ ಹೆಂಗೈತೆ ಗೊತ್ತಾನಲ್ಲಿ?
ಹೊಡ್ಯಕೈತೆ ಇದು ಮೇಂಟೆನೆನ್ಸ್ ಹೇಳು, ಮೇಂಟೆನೆನ್ಸ್ ಎಲ್ಲ ದೊಡ್ಡ ಮೇಂಟೈನ್ ಮಾಡ ಮತ್ತೆ ಲೇ ಮೇಂಟೈನ್ ಮಾಡ್ಕಪ್ಪ.
ನಾವನ ಮಚ್ಚಿ ಮೇನ್ ತಗೊಂಡಾದ್ಮೇಲೆ ಮೇಂಟೈನ್ ಮಾಡ್ಬೇಕು. ಗಾಡಿ ತಗೊಂಡ್ ನಿಂತ ಮೇಂಟೈನ್ ಮಾಡೋ ಕೆಪಾಸಿಟಿ ಇಲ್ಲ ಅಂದ್ರೆ ಹೆಂಗ ಬತ್ತಂತೆ?
ತಿಂಗ್ಳಿಗೆ ಎರಡು ಸಲ ಶೋರೂಮ್ ತಗೊಳೋದಿ,
ಅದೇ ಮೇಂಟೆನೆನ್ಸು.
ತಿಂಗ್ಳಿಗೆ ಎರಡು ಸಲ ಶೋರೂಮ್ ತಗೊಂಡ್ಬಿಟ್ರೆ ಮೇಂಟೆನೆನ್ಸ್ ಅಂತೆ.
ಲವ್ ನಡಿಲ್ಲ ಅಂತ ಏನ್ ಎತ್ತ ಗಾಡಿ
ಗೈಸ್ ದೊಡ್ಡ ಲತ್ತೆ ಹೊಡ್ಬಿಟ್ರೆ ಇವ್ನ ಗಾಡಿನೇ ಚೆನ್ನಾಗತ್ತ, ಇವ್ನಿಗೆ ಸೆಟ್ ಆತಲ್ಲ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅನ್ಭವಿಸ್ಬಿಟ್ಟ ಹಿಂಗ್ ಗಾಡಿ ತಂಡು ಹೆಂಗಾರ ತಾಂಡ.
ಏ ಏನಾಯ್ತಂತಾನ ಈಗ?
ಏ
ಏನ್ ಏಯ್ ತಗೊಳ,
ಕೊಡ ಕೊಡ
ಸ್ಟಾರ್ಟ್ ಆಯ್ತಲ್ಲ.
ಸ್ಟಾರ್ಟ್ ಆಗ್ಬಾರ್ದೈತಿ ಇವಾಗ ಚೆನ್ನಾಗಿರೋದು.
ಏ ಅಪ್ಪೇ ಲೇ ಬಾರ, ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಹಿಂಗೆ ಕಣ.
ಏಯ್ ಹೌದು ದೆಂಗ್ದ ದೆಂಗ್ದ ಹಿಂಗ ಗೈಸ್ ಬಂದು next showroom Rajajinagar Royal Enfield showroom ಬರ.
ಮಂಜ ಹೋಗ್ಬತ್ಯಾ?
ಬಾಯ್ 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 ಬಾಯ್.
ಟಾಟಾ.
ಕೆಳಕ್ ನೋಡ್ಬೇಡ, ಪಲ್ಸರ್ ಹೋಗು.
ಬರ್ಬೇಕು ಬರ್ಬೇಕು. ಫೈನಲಿ
ಗೈಸ್, ರಾಜಾಜಿನಗರ
Himalayan Himalayan Himalayan
finally ಹಿಮಾಲಯನ್ನ ಡಿಸೈಡ್ ಮಾಡೋಣ ತಾಂಬೇಕು ಅಂತ.
ಹಿಮಾಲಯನ್ನು ಹಿಮಾಲಯನ್ ಡಿಸೈಡ್ ಮಾಡಿದಾಗ ಟೆಸ್ಟ್ ಡ್ರೈವ್ ಬಂದೆ.
ಆಕ್ಚುಲಿ ಇವನ್ಗೂ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಗಾಡಿ.
ಹಿಮಾಲಯನು ಚೆನ್ನಾಗಿ ಕಾಣಿಸ್ತದೆ ನನಗೆ. ಆಕ್ಚುಲಿ ಜಿ ಟಿ ಮೇಲೆ ಜಾಸ್ತಿ ಸಿಕ್ಕಾಪಟ್ಟೆ ಲವ್ ಐತೆ, ಆದ್ರೂ ಹಿಮಾಲಯನು ಚೆನ್ನಾಗೈತೆ.
G T ಬೇಡವೋ, ಗದ್ದೆ ಬೈಲಿಗೆಲ್ಲ ಓಡಾಡ್ಬೋದು ಮಚ್ಚಿ.
ಅಪ್ಪಿ, ಇದನ್ ತಗೊಳೋಪಿ, ನಿಜ ನಾನು ಹೇಳೋ ಮಾತ್ ಕೇಳು. ಹ್ಮ್, ನೀನ್ ತೋಟಕ್ಕೆಲ್ಲ ಎತ್ಕೊಂಡು ಎಲ್ ಬೇಕೋ ಗುದ್ದಾಡ್ಕೊಂಡು ಹೋಗ್ಬೋದು. ಅದನ್ನ ತಗೊಂಡ್ರೆ ನೀನ್ ಎಲ್ಲೂ ಓಡಾಡಕ್ಕಲ್ಲ.
ತೋಟದೊಳಗೆಲ್ಲ ಹೋಗಿ ನಿಜವಾಗ್ಲು
ಹ್ಮ್ ಅಪ್ಪಿ, ಸಖತ್ತಾಗೈತೆ.
ಗೈಸ್, ಒಂದು ರೌಂಡು ಟೆಸ್ಟ್ ಡ್ರೈವ್ ಬಂದೆ, ಚೆನ್ನಾಗಿ ಕಾಣಿಸ್ತದೆ ಗಾಡಿ. ಗೈಸ್, ಫೈನಲಿ ಕೊಟೇಶನ್ ಹಾಕ್ಸ್ಕೊಂಡು ಯಾವ್ಯಾವ ಮಾಡಲು ಗಾಡಿ ಐತೆ, ಯಾವ್ಯಾವ ಪ್ರೈಸ್ ಐತೆ ಎಲ್ಲ ಲಿಸ್ಟ್ ತಗೊಂಡಿದ್ದೀನಿ ಒಂದು ಕಡೆಯಿಂದ.
ಅದ್ರೊಳಗೆ ಗಾಡಿ ಬಿಡಿಸ್ತಾರಲ್ಲ, ಬಿಡಿಸಿದ್ರೆ ಅವರೇ ಇಲ್ಲೇ ತಿಂತಾರೆ ಸ್ವೀಟ್ ಅವ್ರ ತಾಯಿ. ನೋಡ್ಬೇಡ ಹಂಗಲೇ.
ಒಂದು ರೌಂಡು ಇದೇ ಗಾಡಿನ ಟೆಸ್ಟ್ ಡ್ರೈವ್ ಹೋಗಿ ಬಂದ್ಬಿಟ್ಟು ಮನೆ ಕಡೆಗೆ ಹೋಗ್ಬೇಕು ಇವಾಗ. ಒಂದು ರೌಂಡ್ ಟೆಸ್ಟ್ ಡ್ರೈವ್ ಹೋಗಿ ಬಂದಿದ್ದೀನಿ, ಚೆನ್ನಾಗೈತೆ ಗಾಡಿ ಓಡ್ಸೋಕೆ. ಮನೆಗೆ ಓಡಿಸ್ತಾರೆ ಇವಾಗ, ನಾನು ಏನೋ ಹೋಗಿ ಕೇಳಿದ್ರೆ.
ನಿಂದೆಂಗೋ ನಿಂದೆಂಗೋ ರಿವ್ಯೂ ಇದ್ರ ಮೇಲೆ?
ಇಲ್ಲ ಶಿಷ್ಯ, ಫಿಕ್ಸ್ ಶಿಷ್ಯ, ನಾನೇ ತಂತೀನಿ ಶಿಷ್ಯ. ಓಡ್ಸೋ ಚೆನ್ನಾಗೈತೆ. ಆಮೇಲೆ ಬ್ಲೇಡ್ ಹಾಕ ಕೇಳು, ಬ್ಲೇಡ್ ಹಾಕ್ತಾರಲ್ಲ ಇವ್ ಇವ್ನಿಗೆ ಹಾಕ್ಸ್ತಾರ ಆಲೆ ಬ್ಲೇಡು.
ಬ್ಲೇಡ್ ಅಂದ್ರೆ ಲೋ ಅಪ್ಪಿ, ಅದು ಬಿಡು. ಅಲ್ಲಿ ಬ್ಲೇಡ್ ಅಂದ್ರೆ ಏನು ಅಂತ ಅಲ್ಲಿ ಗೊತ್ತಾಗ್ತೈತೆ ನೋಡಿ. ಇಲ್ಲಿ ಇಲ್ಲಿ ಝೂಮ್ ಮಾಡಿ. ಬ್ಲೇಡ್ ಅಂದ್ರೆ ಏನಂತ ಗೊತ್ತಾಗ್ತೈತೆ ನೋಡಿ.
ಬ್ಲೇಡ್ ಇದಂಗಾರೆ ಬ್ಲೇಡ್ ಅಲ್ವಾ?
ಓಹ್, ಇದು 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 ಅದಕ್ಕಿಂತ ಅವನಾದ್ರು ಜಾಸ್ತಿ ಬೀಳೋತದೆ.
ಇದು ಕತ್ರಿ, ಅದು ಬ್ಲೇಡು.
ಒಟ್ನಾಗ ಎಲ್ರಾಗ ಒಂದು ಫಿಕ್ಸು, ಮನೆಗೆ ಹೋಗ್ಬಿಟ್ಟು ಡಿಸೈಡ್ ಮಾಡಂಬ್ರಿ.
ಯಾಕಪ್ಪ?
ಫೈನಲಿ ಸಿಟಿ ಬಿಟ್ಟಾಗ ನಾಲ್ಕು ಗಂಟೆ ಆಗಿತ್ತು.
ಹಾಂ, ಇಷ್ಟೊತ್ತಕ ಯಾಕಪ್ಪ? ಹಾಂ.
ಆ ಬೆಂಗಳೂರು ಜನ ಹೆಂಗಾರ ಜೀವನ ಮಾಡ್ತಾರೋ. ಫೋನಾಗೆಟ್ಟಿ ಸಿಟಿ ಯಪ್ಪ ಟ್ರಾಫಿಕ್ ಅಂತ ನಾನು ಫುಲ್ ದಂಗೆ ಆಗೋದೆ. Rajajinagar Maan Magadi main road K L E ಹತ್ರ ಐತಲ್ಲ, ಅಲ್ಲೇ ನಮ್ಮ ಫ್ರೆಂಡು ಶೋರೂಮ್ ಬಿಟ್ಟಿದ್ದು, ಅಲ್ಲಿ ಸರ್ವಿಸಿಗೆ ಬಿಟ್ಟಿದ್ದು. ಅಲ್ಲೇ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇತ್ತೊಂದು, K L E college, K L E ground ಇದೆಯಲ್ಲ ಅಲ್ಲಿ. ಅಲ್ಲಿ ನೋಡ್ಕೊಂಡು ಒಂದು ಕೊಟೇಶನ್ ಹಾಕ್ಸ್ಕೊಂಡು ಬೇರೆ ಬೇರೆ ಗಾಡಿಗಳು ಲಿಸ್ಟ್ ಪ್ರೈಸಲ್ಲಿ ಏನೇನೈತೆ ಅದ್ರದ್ದು ಒಂದು ಪ್ರಿಂಟ್ ತೆಗ್ಸ್ಕೊಂಡು ರೆಡಿ ಹಾಕೊಂಡು ಬಂದಿದ್ದೀನಿ. ಒಂಚೂರು ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೊಂಡು ಮಕ್ಕ ತೊಳ್ಕೊಂಡು ಕೊಟೇಶನ್ ಹಾಕ್ಸ್ಕೊಂಬಂದಿರೋ ಸ್ಲಿಪ್ಪ ನಮ್ಮ ಅಪ್ಪಂಗೂ ನಮ್ಮ ಅಮ್ಮಂಗೆ ಕೊಡಂಬ್ರಿ. ಗೈಸ್, ಫೈನಲಿ ಎಲ್ಲ ರೆಡಿ ಆಗಿದೆ ಆಯಿತು. ಬಂದು ಮಕ್ಕ ಗಿಕ್ಕ ಎಲ್ಲ ತೊಳ್ಕೊಂಡು ರೆಡಿ ಆಗಿ ಒಂದು ಲೆವೆಲ್ಗೆ ಕೊಟೇಶನ್ ಹಾಸ್ಕೊಂಬಂದಿದ್ದೀನಿ. ಲೈಟ್ ನೋಡ್ರಿ, ರಾಯಲ್ ಎನ್ಫೀಲ್ಡ್ ಶೋರೂಮ್ ಹಾಸ್ಕೊಂಬಂದಿರೋದು. ಇದು ತಣ್ಣಗೆ ನಮ್ಮ ಅಪ್ಪನ ಮುಂದೆ ಕೊಡೋಣ, ಇವಾಗ ಅಪ್ಪನ ರಿಯಾಕ್ಷನ್ ಹೆಂಗಿರ್ತದೆ ಅನ್ನೋದು ಒಂದು ಕ್ಯಾಪ್ಚರ್ ಮಾಡೋದೇ ಒಂದು ಒಳ್ಳೆ ಸೀನ್. ಇವಾಗ ಹೋಗ್ಬಿಟ್ಟು ಹೇಳ್ತೀನಿ. ಇವಾಗ ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಹಂಗಂಗೆ ಮಾಡಿ ಫ್ರೆಂಡ್ಸ್ ಹತ್ರ ಎಲ್ಲ ಸಾಲ ಮಾಡಿಬಿಟ್ಟು ಡೌನ್ ಪೇಮೆಂಟ್ ಮಾಡ್ಕೊಂಬಿಟ್ಟಿದ್ದೀನಿ. ಗಾಡಿ ಬುಕ್ ಆಗ್ಬಿಟ್ಟೈತೆ, ಡೆಲಿವರಿ ತಗೊಂಡು ಒಂದು ಬಾಕಿ. ಇಷ್ಟಿಷ್ಟೆಲ್ಲ E M I E M I ಎಲ್ಲ ಸೇರಿ ಇಷ್ಟು ಲಕ್ಷ ಆಗ್ತದೆ, ಅದು ಲೋನು ಇ ಎಮ್ ಐಗೆ ಸೇರ್ಕೊಂಡು ಇನ್ನೊಂದು ಡಬಲ್ ಆಗ್ತದೆ ಅಂತ ಹೇಳೋಣ. ಈ ಥರ ಎಲ್ಲ ಕೇಳ್ಬಿಟ್ರೆ ಫುಲ್ಲು ಚೆಂಡ ರಿಯಾಕ್ಷನ್ ಹೆಂಗಿರ್ತದೆ ಗೊತ್ತಿಲ್ಲ. ಕೇಳಂಬರ್ರಿ ಫಸ್ಟ್. ಇವಾಗ ನಾವು ಅಪ್ಪ ಆಚೆ ಕೂತ ಟಿವಿ ನೋಡ್ತಾವ್ರೆ. ಎಲ್ಲಪ್ಪ ನೀರು ನೀರು ತಗೊಂಬಂದೇನಪ್ಪ?
ಒಳ್ಳೆ ಶೀಟ್ಗಳಿದು.
ಎಲ್ಲ ಇದೆ ನಿಂಗ ಕರೆ ಇದಾವು.
ತಿನ್ನು.
ಪರ್ಸು ಯಾವತ್ತಿಂದನಪ್ಪ ಪರ್ಸ್ ಮ್ಯಾನೇಜ್ಮೆಂಟು?
ತಾಂಬರ್ತಾಳೆ
ನಿನ್ನ ಹತ್ರ ಏನೋ ಮಾತಾಡೋಕೆ ಕೂತ್ಕೋ ಇಲ್ಲಿ, ಬಾರಪ್ಪ ಇಲ್ಲಿಪ್ಪ. ನೀನು ಅದೇನು ಚಿಕ್ಕ ಮಕ್ಳು ನಿನಗೆ ಯಾವಾಗಲೂ ತಿನ್ಕೊಂಡು ಎಳೆ ಕಿಸ್ಲಾಡ್ದಂಗೆ ಮಾಡ್ತಿ, ಕಿಸ್ಲಾಗಿ ನಗತ್ತ ನೀನು.
ಹ್ಞೂ, ಇನ್ನೇನು?
ಇಲ್ಲೇ ಕೂತ್ಕೊಬಲ್ಲ ನಿಮಿಷ, ಏನೋ ಕೊಡ್ಬೇಕು ಇಬ್ರಿಗೂ ಸೇರಿಸಿ ಜಾಬಾಗಿ ತಂದಿದ್ದೀನಿ. ಕೂತ್ಕೊಳಮ್ಮ, ನೀವು ಕೂತ್ಕೊಳಪ್ಪ. ಈಗ ಕಣ್ಣು ಮುಚ್ಚಿರಿ ಇಬ್ಬರು ಇಬ್ರು.
ನೀನು
ಅದೇ ಅತ್ತೆ ನೀನು ಪೋ, ಏನು ಮಾಡಿ ಹಳೆ ಮಕ್ಕಳು ನೀನು ತಿಂತಿ ಅಲ್ಲಿ ಸೀರಿಯಸ್ ಮ್ಯಾಟ್ರು. ನೀನೇ ನಮ್ಮ ಹಂಗೆ ಬರಸ್ಕೋತಿ. ಕಣ್ಣು ಮುಚ್ಚಿರಿ ಇಬ್ಬರು ಕಣ್ಣು ಮುಚ್ಚಿರಿ ಹೇಳ್ತೀನಿ.
ಅಲ್ಲ, ಹೆಂಗ್ ಬತ್ತಿ?
ನೀನು ಕಣ್ಣು ಮುಚ್ಚಪ್ಪ, ತಗಡ್ಕ ಹೇಳ್ತೀನಿ ಒಂದು ನಿಮಿಷ. ನೀನು ತಗ.
ಏನು ಹೇಳೋದು?
ಗಾಡಿದು.
ಹ್ಞೂ, ಏನು ಗಾಡಿದು ಹೇಳು ಒಂದು ಸ್ವಲ್ಪ ಓದಿ.
ಸ್ಕೂಟ್ರದು.
ತೆಗ್ದು ನೋಡ ಒಳಗಡೆ ಏನಾದೆ ಅಂತ. ಗಾಡಿ ಬುಕ್ ಮಾಡಿ ಬಂದಿದ್ದೀನಿ, Royal Enfield G T six fifty.
ಹ್ಞೂ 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 ಹ್ಞೂ
ಹೋಗಿಲ್ಲ ಅನ್ಕೊಂಡಿದ್ದಿ. ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ಶೋರೂಮ್ ಹೋಗ್ಬಿಟ್ಟು ಸುತ್ತಾಡ್ಕೊಂಡ್ ಬಂದಿರೋದು ಎರಡು ಮೂರು ತವ. ನೋಡಿ ಎಷ್ಟಾಗದಲ್ಲಿ.
ನಾಲ್ಕು ಲಕ್ಷ.
ಏನಾದ್ರು ಹೇಳ್ರಮ್ಮ. ಅಮ್ಮ ನಾಲ್ಕು ಲಕ್ಷ ಅಲ್ಲ ಕಣಮ್ಮ, ಒಂದು ಸಾವಿರ ಕಮ್ಮಿ ತಳಮ್ಮ. ಅಮ್ಮ ಏನಾದ್ರು ಮಾತಾಡಮ್ಮ, ಯಾಕಮ್ಮ ಹಿಂಗೆ ಹಿಂಗೆ ಮುಖ ಆಗೋದೆ?
ಏನು ಮಾತಾಡಲಪ್ಪ ನಾನು?
ಅಪ್ಪ ಗಾಡಿ ಅಲ್ಲಿ ಬುಕ್ ಮಾಡ್ಬಿಟ್ಟಿದ್ದೀನಿ ಕಣಪ್ಪ, ಡೌನ್ ಪೇಮೆಂಟ್
ಏಯ್,
ಯಪ್ಪ, ನಿನ್ನ ಇಷ್ಟ, ಏನೋ ಮಾಡ್ಕೊ ಹೋಗಪ್ಪ.
ಕಟ್ಟಿ.
ಏನೋ ಮಾಡ್ಕೊ, ಬಿಸಾಕ್ ಹೋಗತ್ತ.
ನಿಜ ಡೌನ್ ಪೇಮೆಂಟ್ ಕಟ್ಬಿಟ್ಟಿದ್ದೀನಿ ನಾಳೆ.
ಏನಾನ ಕಟ್ಕೊ ಹೋಗ್ರಿ.
ಕಟ್ಟಿಸ್ತೀನಿ.
ಏ ನೀನು ಸ್ವಲ್ಪ ಇದ್ರಾಗ ಸೀರಿಯಸ್ ನೋಡಲ್ಲಿ, ಅದು ಮಾತಾಡೋದು ಬಿಟ್ಟು.
ಏನಾನ ಕಟ್ಕೊಳ್ರಪ್ಪ, ನಮ್ಮನ್ನೇನು ಕೇಳಬೇಡ್ರಿ.
ಹಂಗ ಹಿಂಗ ಮಾಡಿ ನನ್ನ ಹತ್ರ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇತ್ತು, ಹುಡುಗರ ಹತ್ರ ಎಲ್ಲ ಸೇರಿ ಇಪ್ಪತ್ತೈದು ಸಾವಿರ ಕೊಟ್ಟು ಡೌನ್ ಪೇಮೆಂಟ್ ಮಾಡ್ಬಿಟ್ಟಿದ್ದೀನಿ ನಾಳೆ.
ಏನಾನ ಮಾಡ್ಕೊ ಹೋಗ್ರಿ.
ಅಪ್ಪ ನೋಡಪ್ಪ, ನಿನ್ನ ಹತ್ರ ನನಗೆ ಕೊಡ್ಬೇಡ, ನಾನೇನೋ ಮಾಡ್ಕೊಂತೀನಿ.
ಏ ಸುಮ್ಮನೆ ಹೊಲ್ಟೋಗಿ, ನನ್ನ ತಲೆ ಕೆಡಿಸ್ಬೇಡ.
ಕಾಲೇಜ್ ಮುಗಿದ್ಮೇಲೆ ನನಗೆ ಕಾಲೇಜ್ ಓಡಾಡೋಕ್ಕೆ ಇವಾಗ ಇನ್ನು ಇರೋದೇ ಆರು ತಿಂಗಳು.
ಹ್ಞೂ
ಇನ್ನು ಆರು ತಿಂಗಳು ಮುಗಿದ್ಮೇಲೆ ನಿಂಗೆ ನೀನೇ ಕೊಡ್ತೀನಿ ಅಂದ್ರೆ ನಾನು ತಗೊಳಲ್ಲ.
ಹ್ಞೂ
ನಾನು ಪರಿಸ್ಥಿತಿ ನೋಡಿದ್ವಿ, ಕಾಲೇಜ್ ಹೋಗೋಕೆ ಆಗ್ತಾ ಇಲ್ಲ, ಬೇಕೇ ಬೇಕು ಒಂದು.
ಹ್ಞೂ ಹೋಗು. ಅತ್ಯಂತ ದೊಡ್ಡ ವೇಗದಲ್ಲಿ ಹೋಗೋ ಸ್ಪೆಂಡರ್ ಸ್ಪೆಂಡರ್
ಅಯ್ಯಪ್ಪ ನೀನು ಕಾಮಿಡಿ ಮಾಡ್ಬೇಡ ಕಣಪ್ಪ, ನಿಜವಾಗ್ಲೂ ಗಾಡಿ ಬುಕ್ ಮಾಡ್ತೀನಿ ಕಣಪ್ಪ. ಅಮ್ಮ ಹೇಳಮ್ಮ ಅಪ್ಪಂಗೆ, ಅಮ್ಮ
ಸ್ಪೆಂಡರು
ಯಾ ಏನೋ ಮಾಡ್ಕೊ ಹೋಗಪ್ಪ, ನಾನೇನು ಹೇಳಲ್ಲ.
ಅಮ್ಮ ಹೇಳಮ್ಮ, ಇರೋ ಅಮ್ಮ ಇನ್ನು ಇರೋದು ಇನ್ನು ಆರು ತಿಂಗಳು ಕಣಮ್ಮ ಕಾಲೇಜು, ನೀನೇ ಕೊಡ್ತೀನಿ ಇನ್ನು ಮುಂದೆ ತಗೊಳಲ್ಲ ಕಣಮ್ಮ ನಾನೇನೆ.
ಏನೋ ಮಾಡ್ಕೊ, ಏನೋ ಮಾಡ್ಕೊ ಹೋಗು. ತಗೊಂಡೋಗಿ ಗುಜ್ರಿಗಾಕ್ ಹೋಗು.
ಅದಕ್ಕೆ ಇವಾಗ ಇವಾಗ ಏನು ಕೊಡ್ತೀರ ಅದೇನೇನೆ ಮೇಯ್ನು.
ಏನ ಮಾಡ್ಕೊ ಹೋಗು ಏನೋ.
ಅಪ್ಪ ನೋಡಪ್ಪ, ಕೊಟೇಶನ್ ಕೊಟೇಶನ್ ಹಾಕ್ಸ್ಕೊಂಬಂದಿದ್ದೀನಿ ಎರಡು ಗಾಡಿ. ಒಂದು ಜಿ ಟಿ ಎಮ್ ಎಸ್ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟದೆ, ಜಾಸ್ತಿ ಖರ್ಚು ಬರ್ತದೆ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅದು. ಇದು ಬರೀ ನಾಲ್ಕು ಲಕ್ಷ ಹಿಮಾಲಯನು. ಅಪ್ಪ
ಹೇ
ನೋಡಪ್ಪ, ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ಮಧ್ಯಾಹ್ನ ನೀವು ಹೋಗ್ಬಿಟ್ಟು ಇಷ್ಟು ಮಾಡ್ಕೊಂಬಂದಿದ್ದೀನಿ, ಸುಮ್ಮನೆ ತಗೊಂಡು ತಿರ್ಗೇಸಿದ್ದಿಲ್ಲ ಅದನ್ನ, ಸುಮ್ಮನೆ ಹಾಕ್ಸ್ಕೊಂಬಂದಿನಿ ಅಲ್ಲಿ.
ಏನನ್ನ ಮಾಡ್ಕೋ ನನಗೆ ನನಗೇನು ಹೇಳ್ಬೇಡ, ಹೋಗು.
ನಿನ್ನ ನಂಬರ್ ಕೊಟ್ಟಿರೋ ಶೋರೂಮ್ವ್ರಿಗೆ ಏನೋ ಇವಾಗ ಹೋಗ್ಲಿಲ್ಲ ಅಂದ್ರೆ ನಿನಗೆ ಫೋನ್ ಮಾಡೋ ಶೋರೂಮ್ನವರು
ಅವನು ಯಾವನು ಮಾಡ್ತಾನೆ ಮಾಡೋರು ಮಾಡಲಿ ಹೋಗು.
ಗ್ಯಾರಂಟಿ ಮಾಡ್ತಾರೆ ಕಣಪ್ಪ, ನಿನ್ನ ನಂಬರಿಗೆ ಕೊಟ್ಟಿರೋದು.
ಮನೆಗೆ ಮೂರು ಗಾಡಿ ಬಿದ್ದವೆ, ಯಾವನ ಯಾವನು ಅಂತ ಹೇಳ್ತೀನಿ ಹೋಗು ನಾನು.
ಓ ಡೌನ್ ಪೇಮೆಂಟ್ ಅಲ್ಲೇ ಮಾಡ್ಬಿಟ್ಟಿದ್ದೀನಿ ಕಣ ಇಪ್ಪತ್ತು ಸಾವಿರ.
ಅದು ಏನನ್ನ ಮಾಡ್ಕೋ ಹೋಗು, ನನಗೆ ಹೇಳ್ಬೇಡ.
ಇಪ್ಪತ್ತು ಸಾವಿರ ವೇಸ್ಟ್ ಆಗ್ತದಲ್ಲ ಇವಾಗ ಕೊಡ್ಲಿಲ್ಲ ಅಂದ್ರೆ.
ನನಗೆ ಕತೆ ಹೇಳ್ಬೇಡ ನೀನು.
ಅಪ್ಪ ಏನಪ್ಪ ಇರೋನು ಅಪ್ಪ ಅಪ್ಪ ನಾನು ಇರೋದೇನು ಒಬ್ಬಂಗೆ ಒಬ್ಬನೇ ಕಣಪ್ಪ ಮಗ, ಇನ್ಯಾರಿಗೆ ಮಾಡ್ತೀಯಪ್ಪ ನೀನು ಮಾಡ್ದಂಗೆ ಅಪ್ಪ.
ಇರೋ
ಏ ನರ್ಸಮ್ಮ, ಏನ್ ನರ್ಸಮ್ಮ, ನೀನ್ ಯಾವ್ದಾನ ನಿನ್ನ ನೀನ್ ಮಾತಾಡ್ಸ್ತಿದ್ದೀನ ನಾನು?
ಇದ್ದವರೆಲ್ಲ ಹದಿನಾರು ಜನ ಅವ್ರ.
ಇರೋ
ಬಾಯಿಲ ನಿಮಿಷ ದೊಡ್ಡಪ್ಪ, ನಾನು ಲಾರಿ ಕೊಡ್ಸಿದ್ದು, ನಾನು ನಾನೇ ಲಾರಿ ಕೇಳ್ತಾ ಇದ್ದೀನಿ, ನಾನು ಸ್ಕೂಟ್ರ್ ಕೇಳ್ತಾ ಇರೋದು. ಅಪ್ಪ ನೀನು ಒಂದು ಸ್ವಲ್ಪ ಏನಾದ್ರು ಆಯ್ತು ಬುದ್ಧಿ ಹೇಳ್ಬಿಡು ಕರೆಕ್ಟಾಗಿ.
ಏಯ್ ಸುಮ್ಮನೆ ಸುಮ್ಮನೆ ಹೋಗ್ರತ್ತ, ಬೇಡ.
ಏನಂತ ಹೇಳಪ್ಪ ಇವಾಗ ನಾನು ನಿನ್ನ ನಿನ್ನ ಡಿಸಿಷನ್ ಹೇಳು.
ಗಾಡಿ ಇರೋದನ್ನ ಓಡಿಸ್ಕೊಂಡು ಹೋಗು ಅಷ್ಟೇ ನನಗೆ.
ಅಪ್ಪ ಒಬ್ಳು ಅಬ್ಬೋ ನನ್ನ ಜೊತೆ ಇರೋಲ್ಲ ಎಂತೆಂಥ ಗಾಡಿ ತರ್ತಾರೆ ಗೊತ್ತಾನಪ್ಪ.
ನಮ್ಗೆ ಯಾವ ಯಾವ ರಾಯಲ್ ಬಿಡು ಬೇಡ. ಏನೋ ಅವರು ಸಾಹುಕಾರ ಮಕ್ಕಳು ತರ್ತಾರೆ, ನಾವು ನೋಡಿ ಕೂಲಿ ಮಾಡೋರು ನಾವು.
ನಾನೇನು ಅಷ್ಟು ಲಕ್ಷ ಬೇಡ ಅಂದ್ರೆ ಕಮ್ಮಿ ಆದ್ರೂ ಕೊಡ್ಸು, ಸೆಕೆಂಡ್ ಹ್ಯಾಂಡ್ ಏನಾದ್ರು ಕೊಡ್ಸ್ಕೊಂಡ್ಬಿಡು.
ಸೆಕೆಂಡ್ ಹ್ಯಾಂಡ್ಲು ಬೇಡ ನನಗೆ, ತಲೆ ಕೆಡಿಸ್ಬೇಡ, ಸುಮ್ಮನೆ ಹೋಗು.
ಹ್ಞೂ
ಅದು ಇರೋ ಗಾಡಿ ತಗೊಂಡು ಹೋಗು.
ಸ್ಪ್ಲೆಂಡರ್ ಪ್ಲಸ್ ಆಗ
ಗಾಡಿನೂ ಬೇಡ, ಮೇನ್ ರೋಡಿಗೆ ಗುದ್ದಾಳ ನಿಲ್ಲಿಸು, ಹೋಗು.
ಬಸ್ಸಾಗ ಹೋದ್ರೆ ಹೋಗಕ್ ಆತಲ್ಲ ಅಲ್ಲಿ.
ಆರು ಗಂಟೆಗೆ ಹೋಗು, ಆರು ಗಂಟೆಗೆ ಅಡುಗೆ ಮಾಡಿಸ್ತೀನಿ.
ಇವತ್ತಿನ ವಿಡಿಯೋ ನೋಡಲ್ಲಿ, ಆ ವಿಡಿಯೋ ಹಾಕೊಡೈತೆ ಅಪ್ಪಂಗೆ, ಅಲ್ಲಿ ಬಾಚಿ ನಿಲ್ಸಿದ್ರು.
ಹಾಕೋದಿರಲಿ, ಆರು ಗಂಟೆಗೆ ನಾಷ್ಟ ಮಾಡಿಕೊಡ್ತಾರೆ, ತಗೊಂಡು ಹೋಗು. ಆರು ಗಂಟೆ ಬಸ್ಗೆ ಹೋಗು.
ಏನು ಎಂಟು
ನೀನೇನು ಇಲ್ಲಿ ಕಡ್ದು ಕಟ್ಟಿ ಹಾಕೋದೇನು ಇಲ್ಲ ಇಲ್ಲಿ.
ಎಂಟೂವರೆ ಕ್ಲಾಸ್ ಆರು ಗಂಟೆಗೆ ಹೋತಾರ? ಅಯ್ಯಪ್ಪ ಅದೇನಪ್ಪ ಅನ್ನವಣ ಮಾತಾಡಪ್ಪ ನಿನ್ಪ.
ಹೋಗು, ಏನಾಗಲ್ಲ. ಅನ್ನ ಉಣ್ಣೋದು ಎರಡು ಬಂದಿದ್ದು ನಾವು.
ಅಲ್ಲೋಣಮ್ಮ ಅಲ್ಲೋಡಮ್ಮ, ಆರು ಗಂಟೆಗೆ ಹೋತಾರ.
ಉದಾಡ್ತಾರ.
ಎಂಟು ಗಂಟೆ ಬಸ್ಗೆ ಹೋಗಿದ್ರೆ ಏನು ಗಂಡು ಸಪೋರ್ಟ್ ಮಾಡ್ಬೇಡ.
ನೀನು ಗಂಡು ಸಪೋರ್ಟ್ ಮಾಡ್ಬೇಡ. ಈಗ ನಾ ಅರ್ಥ ಮಾಡ್ಕೊಂಡು ಇರೋದೇ ಆರು ತಿಂಗಳು ಕಾಲೇಜು. ನನ್ನ ಜೊತೆ ಇರೋರು ಎಲ್ಲರೂ ಗಾಡಿ ಮಾಡ್ಕೋರೆ.
ಆರು ತಿಂಗಳು ಓದ್ಬಿಟ್ಟು ದನ ಮೇಯಿಸ್ತೀನಿ.
ಅಲ್ಲಿರೋ ನಾನು ಒಬ್ಬನೇ ಗಾಡಿ ಮಡಗಿಲ್ಲ.
ಅಯ್ಯೋ, ಈಗಿರೋ ತಂಡ
ಇವತ್ತು ಮಡಗಿ ಇವತ್ತು ಗಾ ಇವತ್ತು ಸರ್ವಿಸ್ ಬಿಡೋಕೆ ಹೋಯ್ನಲ್ಲ, ಅವ್ನು ನಾಲ್ಕೂವರೆ ವರ್ಷ ಗಾಡಿ ತಂಡಿರೋದು ಅವನು.
ಯಾಕೆ ಇಟ್ಕೊಂಡ್ರು ಅವರು ಚೆನ್ನಾಗಿ.
ಒಂದ್ ದಿವಸ ದಾಮತಿ ಓಡಿಸ್ಕೊಂತೀರಪ್ಪ ಭಾನುವಾರ.
ನಾನು ಓಡಿಸಲ್ಲಪ್ಪ, ನಾನು ಯಾವ ಗಾಡಿನೂ ಓಡಿಸಲ್ಲ, ಹೋಗು.
ಭಾನುವಾರ ಕರ್ಸ್ತೀನಿ ಅಪ್ಪ. ಜಿ ಟಿ ಕಣಪ್ಪ ಓಡಿಸ್ರಪ್ಪ, ಇದಾಗೋತಿ ಕಣಪ್ಪ.
ನಮ್ಗೆ ಯಾವ ಜೀಟಿನೂ ಬೇಡ.
ಸೌಂಡ್ ಹೆಂಗ್ ಬರ್ತದೆ ಗೊತ್ತಾ? ಭಾನುವಾರ ಕರ್ಸ್ತೀನಿ ಅವನ್ನ, ನೀನೊಂದ್ಸಲಿ ಓಡಿಸು, ಓಡಿಸ್ಬಿಟ್ಟು ಆಮೇಲೆ ತಗೋ ತಗೋ ಅಂತ ಅಂದೆ ಅಂತೀಯ.
ನಾನು ನಾನು ನೋಡಪ್ಪ, ನಾನು ಕಷ್ಟ ಬಿದ್ದು ದುಡ್ದು ಒಂದು ಗಾಡಿ ತಗೊಂಡಿದ್ದೀನಿ. ಊರು ಸುತ್ತಲೂ ಕೂಲಿ ಮಾಡಿ ಗಾಡಿ ತಗೊಂಡಿದ್ದೀನಿ.
ಅಮ್ಮ ಕಾಲೇಜ್ ನಮ್ಮ ಹೇಳಮ್ಮ ಅಮ್ಮ ನಗ್ತಿಯಲ್ಲಮ್ಮ ನೋಡ್ ನಮ್ಮನ್ನ.
ನನ್ನ ನನ್ನ ಹತ್ರ ಅಂತೂ ನಮ್ಮ ಹತ್ರ ಅಂತೂ ಇಲ್ಲ ಸ್ವಾಮಿ, ನಮ್ಮ ಹತ್ರ ಯಾವುದು ಇಲ್ಲಪ್ಪ.
ಅಮ್ಮ ಇಷ್ಟೇನಾ? ನನಗೋಸ್ಕರ ಇಷ್ಟು ಮಾಡೋದ?
ಹ್ಞೂ ಹ್ಞೂ
ಇಷ್ಟೇ ಕೊಡ್ಸಲ್ಲ ಒಂದೇ ಮಾತು.
ನಾನು ಕೊಡ್ಸಲ್ಲಪ್ಪ, ನನ್ನ ದುಡ್ಡಿಲ್ಲಪ್ಪ,
ಅಪ್ಪ ಯಾಕಪ್ಪ ಪಾವು?
ನಮ್ಮ ಹತ್ರ ದುಡ್ಡಿಲ್ಲ ಕಣ.
ಅಪ್ಪ ನಾನೇನು ಹತ್ತು ಲಕ್ಷ ಹನ್ನೆರಡು ಲಕ್ಷ ಕೇಳಿಸ್ತಾ ಇದೀನಪ್ಪ.
ನನ್ನ ಪಾಡು ದೇವ್ರಿಗೆ ಮುಟ್ತದೆ.
ಇವಾಗ ಡೌನ್ ಪೇಮೆಂಟಿಗೆ ಇಪ್ಪತ್ತೈದು ಸಾವಿರ ಕಟ್ಟಿದ್ದೀನಿ. ಇ ಎಮ್ I ಬರ್ತದಂತೆ ತಿಂಗಳಿಗೆ ಎಂಟೂವರೆ ಸಾವಿರ ಅಷ್ಟೇ.
ಯಾವ D M E M I ಬೇಡ, ಯಾವ ಡಿ ಎಮ್ ಐ ಬೇಡ ನಮಗೆ.
ಅಪ್ಪ ಒಂಬತ್ತು ಸಾವಿರ ಇರೋ ಇರೋ ಅದು ಸ್ಪೆಂಡರ್ ಕೊಡ್ಸೋ ಧರ್ಮಸ್ಥಳಕ್ಕೆ ಹೋಗತ್ತದ.
ಗಾಡಿ ತಗೊಂಡು ಯಾಕೆ ಹೋಗಕ್ಕಲ್ಲ?
ಇಲ್ಲ ನೋಡು, ಒಂಬತ್ತು ಸಾವಿರ ರೂಪಾಯಿ ಇ ಎಮ್ I ಬರ್ತದ ಅಷ್ಟೇ.
ನಾನು ಹೋಗಿ ಬರ್ತೀನಿ ಸ್ಪೆಂಡರಾಗಿ.
ಏನ ಎಲ್ಲಿಗೆ ಸ್ಪ್ಲೆಂಡರ್? ಅಪ್ಪ ಆಯ್ತು, ನಾನು ಸ್ಪ್ಲೆಂಡರ್ ಕಾಲೇಜಿಗೆ ಹೊಟ್ಟತೀನಿ, ಅದನ್ನು ರೆಡಿ ಮಾಡಿಸ್ಕೊಡಪ್ಪ ಆಯಿತು.
ಏನಾಗಿದೆ ರೆಡಿ ಮಾಡ್ಸೋಕ್ಕದು?
ಹಾಂ, ಅದಕ್ಕೆ ಇಂಡಿಕೇಟ್ರ್ ಬರಲ್ಲ, ಏನು ಬರಲ್ಲ.
ಯಾಕೆ ಬರಲ್ಲ?
ಮೈ ಪೆಟ್ರೋಲ್ ಜಾಸ್ತಿ ಕುಡಿತದೆ ಇತ್ತೀಚೆಗೆ. ನಲ್ವತ್ತು ಕೊಡ್ತಾ ಇಲ್ಲ, ಅದೇನೋ ಆಗ್ಬಿಡೋದು ಇಂಜಿನ್ ಅದು. ಅದೇ ನಲ್ವತ್ತು ಕಿಲೋಮೀಟ್ರ್ ರಾಯಲ್ ಎನ್ಫೀಲ್ಡ್ ನಲ್ವತ್ತೇ ಕೊಡೋದು.
ಬೇಳೆಕಾಳು ಕುಡಿತದೆ,
ಅದಕ್ಕೆ ಕೊಡ್ಸ್ಬ ರಾಯಲ್ ಬುಲೆಟ್.
ನಲವತ್ತು ಕಿಲೋಮೀಟ್ರ್ ಬರುತ್ತೆ.
ಅಂದ್ರೆ ರಾಯಲ್ ಎನ್ಫೀಲ್ಡ್ ತಗೊಂಡೋದ್ರೆ ಹೆಂಗಿರ್ತದೆ ಗೊತ್ತನಪ್ಪ ಗೊತ್ತು.
ಓ ಗೊತ್ತಿರ್ತದೆ ಕತ್ತಿ
ಆನೆ ಇದ್ದಂಗೆ ಕಣಪ್ಪ ಗಾಡಿ ಅದು. ಒಂದ್ಸರಿ ಓಡಿಸ್ತಿದ್ದೀನಲ್ಲ ಅದು ತಿಗ ಎತ್ಕೊಳೋದಲ್ಲ ಅದು ಮಾ, ಅದು ಎತ್ಕೊಳೋದಲ್ಲ ಕಣಮ್ಮ, ನೀನು ಕೂತ್ಕೊಂಡ್ ಕಣಮ್ಮ, ಅದು ಕೆಳಗಡೆ ಗಾಡಿ.
ಎತ್ತಿಗ ಮ್ಯಾಲ ಕಿತ್ಕೊಂಡು ಮನೆ ಉದ್ದನ ಮನೆ ಉದ್ದ ಮ್ಯಾಲ ಕೊಟ್ಟು ನನಗೆ ಬ್ಯಾಡಪ್ಪ, ನನಗೆ ಬೇಡ ಹೋಗು.
ಅಪ್ಪ ಅದು ಹೆಂಗ್ ಗೊತ್ತನಪ್ಪ, ಆನೆ ಇದ್ದಂಗೆ ಅದ್ ಕಣಪ್ಪ. ಓಡಿಸ್ತಿದ್ರೆ ಹೆಂಗಿತ್ ಗೊತ್ತನಪ್ಪ ರೋಡಾಗಿ. ಇವತ್ತು ಸೇಮ್ ಅಂಬಾರಿ ಮೇಲೆ ಕೂತಂಗೆ ಇವತ್ತು ಓಡಿಸ್ತಾ ಇಲ್ಲಿ ಟೆಸ್ಟ್ ಡ್ರೈವ್ ಕೊಟ್ಟಿದ್ರು ಅವರು. ನಾನು ಬುಕ್ ಮಾಡ್ತೀನಿ ಅಂದಿದ್ರು. ನೀನು ಹೇಳ್ರ ಅಪ್ಪ ಕೇಳ್ತಿದ್ದಲ್ಲ ಕಣ್ಬಿಡ ಮನಿ ನಮ್ಮ ಹಿಂಗ್ ಡೌ ಮಾಡ್ತೀಯ ಅಲ್ಲ, ನಿದ್ದೆ ಬರೋ ಥರ. ಅಮ್ಮ ಪ್ಲೀಸ್ ಅಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಏ ವಸಂತಮ್ಮ, ಅಮ್ಮ ನನಗೋಸ್ಕರ ಇಷ್ಟು ಮಾಡೋ, ಅಮ್ಮ ನನಗೋಸ್ಕರ ಇಷ್ಟು ಮಾಡೋ ನೀನು.
ಯಪ್ಪ ಯಪ್ಪ, ನಮ್ಮ ಹತ್ರ ಇಲ್ಲಪ್ಪ.
ಹಾಂ
ನಾಲ್ಕು ಲಕ್ಷದ ಗಾಡಿನ?
ಅಮ್ಮ ಅಮ್ಮ ಇನ್ನು ಯಾವತ್ತಮ್ಮ ಕೇಳ್ತೀನಿ ನಾನು? ನಾಲ್ಕು ಲಕ್ಷದ ಗಾಡಿ ನಾನು ಬುಕ್ ನಾನು ಇದು ಮಾಡ್ತೀನಿ, ಡೌನ್ ಪೇಮೆಂಟ್ ಮಾಡ್ತೀನಿ.
ಹಾಂ ಹ್ಞೂ, ತಗೋಬೋಗು ತಗೋಬೋಗು
ನೀ ನೀವು ಒಪ್ಪಿಗೆ ಕೊಡ್ಬೇಕು ಅಷ್ಟೇ. ತಗೊಳಪ್ಪ ಏನೋ. ಹಾಂ, ನಾನು ಏನಾದರೂ ಲೋನ್ ಕಟ್ಟ ಲೋನ್ ಕಟ್ಟಕ್ಕಲ್ಲ ಏನಂದ್ರೆ ಒಂದೊಂದು ತಿಂಗ್ಳಿಗೆ ಹೆಲ್ಪ್ ಮಾಡಬೇಕು, ಒಂದೊಂದು ತಿಂಗಳು ಸೆಂಟ್ ಸೆಂಟ್ರಿಗೆ.
ತಗೋಬೋಗು ಹೋಗು. ಲೋನ್ ಕಟ್ಟೋಕ್ಕಾಗಲ್ಲ ಅಂದ್ರೆ ತಗೋ. ಹ್ಞೂ ಕೊಡ್ತೀವಿ ಕೊಡ್ತೀವಿ ಹೋಗು.
ಹಾಂ ಕೊಡ್ತೀರಾ ಹತ್ತು ಸಾವಿರ?
ಹ್ಞೂ
ಹೇಳಪ್ಪ.
ಕೊಡ್ತಾಳೆ, ಬೆಳಕಾಳೆ
ಅಮ್ಮ ವರ ಕೊಟ್ಟು ನೀನು ವರ ಕೊಡಲ್ಲ ಅಪ್ಪ, ಹೇಳಪ್ಪ.
ಕೊಡ್ತಾಳೆ.
ಹ್ಞೂ
ತಿಂಗ್ಳಿಗೆ ಚೀಟಿಗೆ ವಂಚ್ಕ ಕೊಡಿವಿ ಸೆಂಟ್ ಸೆಂಟ್ರು.
ಯಪ್ಪೋ ಏನಪ್ಪ ಹತ್ತು ಸಾವಿರ ಚೀಟಿ ಕಟ್ಟಾಗ ಹಿಂಗೆ ಆಡ್ತೀಪೋ?
ಹ್ಞೂ, ಹತ್ತು ಸಾವಿರ ಹತ್ತು ಸಾವಿರ ದುಡಿಬೇಕಾದ್ರೆ ಎಷ್ಟು ಕಷ್ಟ ಅದು ಗೊತ್ತಿಲ್ಲ. ಹತ್ತು ಸಾವಿರನ
ಸರಿ ಆಯ್ತು, ಇವಾಗ ನನಗೆ ಏನಾದ್ರು ಮಾಡ್ಕೊಳ್ರಿ. ನನ್ಗೆ ಇನ್ನೇನು ಕೆಲಸನೂ ಹೇಳಂಗಿಲ್ಲ ನಮ್ಮ ಮನೆಗೆ, ಏನೂ ಇಲ್ಲ. ನನ್ನ ನಾನು ಮನೇಲಿ ಇದ್ದೀನಿ ಅಂದ್ರೆ ಮರ್ತ್ಬಿಡ್ರಿ.
ನೀವು ಆ ಥರ ದನ ದನ ಕಾಲು ಕರಿತೀನಿ.
ಇನ್ನು ಹೊಲದ ಕೆಲ್ಸಕ್ಕೂ ಕರೆಯಂಗಿಲ್ಲ, ಏನಕ್ಕೂ ಕರೆಯಂಗಿಲ್ಲ.
ಓಟು ಸಾಕಾಯ್ತು ಅಂತ ಮನೆ ಕಂಡ್ರೆ ಎದ್ಬಿಟ್ಟು ಕಸ ಹಾಕ್ಬಿಟ್ಟು ಹಾಲು ಕರೆದ್ಬಿಟ್ಟು ತಾನೇ ಡೈರಿ ಹಾಕ್ಕೊಂಡ್ಬಿಡ್ತೀನಿ.
ಆ ಟ್ಯಾಕ್ಟ್ರು ಟ್ಯಾಕ್ಟ್ರ್ ತಗೊಂಡು ಹೊಲಗಳು ಜೋಳ ಹೊಡೆಗೆಲ್ಲ ಬಾ ಅಂತಂದರೆ ಯಾವ್ದಾದ್ರು ಕರೆದ್ಬಿಟ್ರೆ ನಾನು ಕರ್ಸ್ಕೊಂಬಿಟ್ರೆ ಆಮೇಲೆ ಮಾತಾಡ್ತೀನಿ ನಾನು.
ನಾನೇ ಹೋಗ್ತೀನಿ ಹೋಗು.
ಅದು ಯಾರು ಖರ್ಚು ಮಾಡ್ಕೊಂತೀರ ಮಾಡ್ಸ್ಕೊಳ್ರಿ ಆಯಿತು. ನನಗೆ ಊಟನೂ ಬೇಡ, ಏನು ಬೇಡ, ನೀವೇ ಉಣ್ಕೊಳ್ರಿ, ನೀನೇ ಕರೀರಿ, ನಾನು ಕರಿಬೇಡ, ನನಗೆ ಕರಿಬೇಡ್ರಿ ಅಷ್ಟೇ.
ತಾಂಬರ ತಟ್ಟೆನ ಉಂಡನ. ಹ್ಞೂ, ದೇವ್ರೊಳ್ಳೆ ಮನೆಗೆ ಹೋಗ್ಬಾ ಹೋಗಲೇ.
ಹಾಂ ಸರಿ ಆಯ್ತು ಬಿಡು. ಗೈಸ್ ಸುಮ್ಮನೆ ಕೇಳಿದ್ದು, ಕೊಟೇಶನ್ ಹಾಕ್ಸಿದ್ದೀನಿ ಹಂಗಾರು ಪರವಾಗಿಲ್ಲ ಅಂತ. ನಾಲ್ಕು ಲಕ್ಷ ಈಸಿ ಇಲ್ಲ. ನಾಲ್ಕು ಲಕ್ಷ ಗಾಡಿ ಕೇಳ್ತಾ ಇದ್ದೀನಿ ಅಂತಂದರೆ ನನಗೆ ಒಂಥರ ಅಜೀಬ್ ಅನ್ಸೋದು. ಆದರೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಓಡಿಸ್ಬಿಟ್ಟೆ ಗಾಡಿ. ಒಂದಲ್ಲ ಒಂದು ದಿವಸ ತಗೊಂಡೇ ತಗೊಂತೀನಿ. ಇವಾಗ ನಮ್ಮನೆ ಇರೋ ಪರಿಸ್ಥಿತಿ ನೋಡ್ರೆ ಕೊಡ್ಸೋ ಮೂಮೆಂಟ್ ಅಂತೂ ಇಲ್ಲ. ಏನೇ ತಿಪ್ಪುರ್ಲಾಗ ಕೊಟ್ಟರು ಕೊಡ್ಸಲ್ಲ. ಡೌನ್ ಪೇಮೆಂಟ್ ಮಾಡ್ಬಿಡೋದು. ಆಮೇಲೆ ಡೌನ್ ಪೇಮೆಂಟ್ ಮಾಡಿಬಿಟ್ರೆ ಮುಂದೆ ಫ್ಯೂಚರ್ ಯೋಚನೆ ಮಾಡಬೇಕು. ಅವರು ಸಿಕ್ಕಾಪಟ್ಟೆ ಫೋರ್ಸ್ ಮಾಡಲ್ಲ, ಹೋಗಲ್ಲ, ಮಾಡು ಅಂದರೆ ಮಾಡ್ಬಿಡ್ತಾರೆ. ನೀವು ಹಠ ಬಿದ್ದು ಬೇಕೇ ಬೇಕು ಅಂದರೆ ಏನಾದರೂ ಒಂದು ಹೊಂಚ್ಬಿಡ್ತಾರೆ. ಆದರೆ ನಾನು ಅರ್ಥ ಮಾಡ್ಕೊಬೇಕು, ಇವಾಗ ಡೌನ್ ಪೇಮೆಂಟ್ ಮಾಡೋ ರೆಡಿ ಇದ್ರೂ ಮುಂದಕ್ಕೆ ಫ್ಯೂಚರ್ ಯೋಚನೆ ಮಾಡ್ಬೇಕಲ್ಲ. ಆಮೇಲೆ ಏನಾದ್ರು ಸೆಂಟ್ರ ಕೈ ಕೊಡ್ತು ಅಂತಂದರೆ ಪರದಾಡ್ಬೇಕಾಗ್ತದೆ. ರಾಯಲ್ ಎನ್ಫೀಲ್ಡ್ ಸಾಕಷ್ಟು ಶ್ರೀಮಂತ ಏನಲ್ಲ, ಅದು ಗೊತ್ತಲ್ಲ. ಫಸ್ಟ್ ರಾಯಲ್ ಎನ್ಫೀಲ್ಡು ಒಂದ್ಸಲ ಸರ್ವಿಸಿಗೆ ಬಿಟ್ಟರೆ ಹತ್ತು ಸಾವಿರ ಹದಿನೈದು ಸಾವಿರ ಅಂಥದ್ರಾಗೆ ನಾವು ಇದೆಲ್ಲ ಗಾಡಿ ಮ್ಯಾನೇಜ್ ಮಾಡ್ಬೋದು. ಕೆಲಸ ಸೇರಿದ್ರೆ ಏನೋ ಮಾಡ್ಬಿಟ್ಟಿನಿ. ಇನ್ನೂ ಕೆಲಸ ಇಲ್ಲ ಕೈಯಾಗ, ಇನ್ನೂ ಎಂಟು ತಿಂಗಳದೆ ಕಾಲೇಜ್ ಮುಗಿಸ್ಕೊಂಡು ಕೆಲಸ ಸೇರೋಕ್ಕೆ. ಅವಾಗ ಏನಾದರೂ ಮಾಡಲೇಬೇಕಷ್ಟೇ. ಇದೆಲ್ಲ ನಾನು ಇವಾಗ ಏನೇ ಮಾಡ್ರು ಕೊಟೇಶನ್ ಹಾಸ್ಕೊಂಬಂದ್ರು ಯಾವುದೇ ತಿಪ್ಪುರ್ಲಾಗ ಹೊಡ್ರು ಕೊಡ್ಸಲ್ಲ ಅಂತ ನಮ್ಮ ಮನೆಗೆ ಮೊದಲೇ ಗೊತ್ತಿತ್ತು. ಒಂದಲ್ಲ ಒಂದಿನ ನಾನು ಇಷ್ಟಪಟ್ಟಿರೋ ಗಾಡಿನ ಸ್ವಂತ ದುಡ್ಡಲ್ಲಾದರೂ ಪರವಾಗಿಲ್ಲ ತಗೊಂಡೇ ತಗೊಂತೀನಿ, ಇದಂತೂ ಸತ್ಯ. ಒಟ್ಟನೆ ಬಿಡಲ್ಲ. ಇಷ್ಟಪಟ್ಟಿದ್ದ ಗಂಡು ಮಕ್ಳಿಗೆ ಗಾಡಿ ಏನೋ ಒಂಥರ ಫೀಲಿಂಗು. ಬೇರೆ ಏನ್ರ ಮೇಲಾದರೂ ಲವ್ ಲವ್ ಆಗ್ಬೋದು, ಲವ್ ಆಗದೆ ಇರ್ಬೋದು ಅಂತ ಹೇಳ್ಬೋದು. ಆದರೆ ಗಂಡು ಮಕ್ಳಿಗೆ ಗಾಡಿ ಮೇಲೆ ಲವ್ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ. ಒಂದಲ್ಲ ಒಂದು ದಿವಸ ಖಂಡಿತ ಏನಾದರೂ ಮಾಡಿ ಕೆಲಸ ಕಾಲೇಜ್ ಸೇರಿ ಕೆಲಸ ಸಿಕ್ಕಿದ ತಕ್ಷಣ ಆಗಲಿ ಒಂದು ಒಳ್ಳೆ ಸಂಬಳ ಸಿಕ್ತು ಅಂದರೆ ಏನಾದರೂ ಮಾಡಿ ಒಟ್ಟಿನಾಗೆ ನಾನು ಕನಸಿನ ಗಾಡಿ ತಗೊಂಡೇ ತಗೊಂತೀನಿ.